ಅಕ್ಕಿ ಹಿಟ್ಟು ಮೂರು ಕಪ್ಪು, ಹುರ್ಗಡ್ಲೆ ಒಂದು ಕಪ್ಪು. ಹುರ್ಗಡ್ಲೆ ಯಾವ ಒಂದು ಕಪ್ಪಲ್ಲಿ ತೊಗೊಂಡಿರ್ತೀವೋ ಅದೇ ಕಪ್ ಅಳತೆಲಿ ಮೂರು ಕಪ್ಪು ಅಕ್ಕಿ ಹಿಟ್ಟು, ಅಚ್ಚದ ಖಾರ ಪುಡಿ ಒಂದು ಚಮಚ, ಸ್ವಲ್ಪ ಸೋಡಾ ತೊಗೊತಾ ಇದ್ದೀನಿ. ಒಂದು ಚಿಟಿಕೆ ಇದ್ದರೆ ಬೇಕು ತೊಗೊಳ್ಳಿ, ಇಲ್ಲ ಬೇಡ. ಅರಿಶಿನ, ಬಿಳಿ ಎಳ್ಳು, ಅಜ್ವಾನ ಮತ್ತು ಉಪ್ಪು ರುಚಿಗೆ. ಹುರ್ಗಡ್ಲೆನ ಒಂದು ಕಪ್ ಹುರ್ಗಡ್ಲೆನ ಪೌಡ್ರು ಮಾಡ್ಕೊತಾ ಇದ್ದೀನಿ. ಫುಲ್ಲು ಫ ನೈಸ್ಗೆ ಪೌಡ್ರು ಮಾಡ್ಕೊಬೇಕು, ತರಿ ತರಿಯಾಗಿರಬಾರ್ದು, ಅಷ್ಟು ನೈಸಿಗೆ ಪೌಡ್ರು ಮಾಡಿಕೊಂಡು ಒಂದು ಸಿಲ್ವರ್ ಪಾತ್ರೆಗೋ ಸ್ಟೀಲ್ ಪಾತ್ರೆಗೋ ಹಾಕ್ಕೊಬೇಕು. ಪೌಡ್ರು ಮಾಡ್ಕೊಂಡಿರೋದು ಸ್ವಲ್ಪನೂ ತರ್ತರಿಯಾಗಿಲ್ದಿರಂಗೆ ಪೌಡ್ರು ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಬೇಕು. ನೆಕ್ಸ್ಟು ಹುರ್ಗಡ್ಲೆ ಯಾವ ಕಪ್ಪಲ್ಲಿ ತೊಗೊಂಡಿರ್ತೀವೋ ಅದೇ ಕಪ್ಪಿನ ಅಳತೆಯಲ್ಲಿ ಮೂರು ಕಪ್ಪಾಗೋಷ್ಟು ಅಕ್ಕಿ ಹಿಟ್ಟು ತೊಗೊಬೇಕು. ನಾನು ಅಕ್ಕಿ ಹಿಟ್ಟನ್ನು ನೋಡ್ತಿದ್ದೀನಿ, ಹೇಗೆ ಥರ ನೈಸಿಗಿದೆ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಹಂಗೆ ನೈಸ್ ಇರೋ ಮೂರು ಕಪ್ಪು ಅಕ್ಕಿ ಹಿಟ್ಟನ್ನು ತೊಗೊಳ್ಬೇಕು. ನೀವು ಮನೇಲಿ ಅಕ್ಕಿ ತೊಗೊಂಡು ಬಿಡಿಸ್ಕೊತೀವಿ ಅಂತಂದರೆ ನೈಸಿಗೆ ಬಿಡಿಸ್ಕೊಬನ್ನಿ. ಒಂದು ಚಮಚ ಜೀರಿಗೆ, ಸ್ವಲ್ಪ ಅಜ್ವಾನನ ಕೈಲಿ ಒರೆಸ್ಕೊಂಡು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಚಮಚ ಅರ್ಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬಿಳಿ ಎಳ್ಳು ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಚಮಚ ಅಷ್ಟು ಅಚ್ಚದ ಖಾರ ಪುಡಿ, ಅಂದರೆ ಕೆಂಪು ಮೆಣಸಿನ್ಕಾಯಿ ಪುಡಿ. ಸ್ವಲ್ಪ ಖಾರ ಕಮ್ಮಿ ಆಯಿತು ನಾವು ಮಾಡಿದಾಗ ಒಂಚೂರು ನೀವು ಒಂದು ಅರ್ಧ ಚಮಚ ಹಾಕ್ಕೊಳ್ಳಿ. ಇನ್ನೊಂಚೂರು ಕೆಂಪು ಅರ್ಶಿನದ ಪುಡಿ ಬೇಕಾದರೆ ಕಾಯಿಸಿರೋ ಎಣ್ಣೆನ ಒಂದು ಕಾಯಿಸಿರೋ ಎಣ್ಣೆನ ಒಂದು ಮೂರು ನಾಲ್ಕು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಸ್ಪೂನಲ್ಲಿ ಬಿಸಿ ಇರ್ತೈತಲ್ವ ಎಣ್ಣೆ, ಅದಕ್ಕೋಸ್ಕರ ಸ್ಪೂನ್ ಸಹಾಯದಿಂದನೂ ಈ ಥರ ನೂಡಲ್ಸ್ ಸ್ಪೂನಿಂದನೂ ಕಲಿಸ್ಕೊತಾ ಇದ್ದೀನಿ. ಆಮೇಲೆ ಕೈಲೇ ಎಲ್ಲ ಮಿಕ್ಸ್ ಮಾಡಿದೆ. ಎಲ್ಲ ಮಿಕ್ಸ್ ಮಾಡಿ ಕೈಲಿ ಹಿಂಗೆ ಹಿಡ್ಕೊ ಹಿಟ್ಟೆಲ್ಲ ಹಿಡ್ಕೊಂಡ್ರೆ ಉಂಡೆ ಆಕಾರದಲ್ಲಿ ಬರಬೇಕು. ಆಮೇಲೆ ಉಗುರು ಬೆಚ್ಚಗಿರೋ ನೀರು ತಗೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ಸ್ವಲ್ಪ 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 ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಯಾಕಂತಂದರೆ ಒಂದೇ ಸಲ ನೀರು ಹಾಕ್ಕೊಂಡ್ರೆ ಗೊತ್ತಾಗಲ್ಲ ಅದು ಹಿಟ್ಟಿಗೆ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿರಬೇಕು, ಆ ಥರ ಕಲಿಸ್ಕೊಳ್ಳಿ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿದ್ದು ನಾನು ಎಣ್ಣೆ ಬಾಣಲಿಗೆ ಕಾಯೋಕ್ಕಿಟ್ಟಿದ್ದೀನಿ. ಎಣ್ಣೆ ಕಾಯ್ತೈತೆ. ಮೀಡಿಯಮ್ ಫ್ಲೇಮ್ ಮೀಡಿಯಮ್ ಉರಿಯಲ್ಲೇ ಎಣ್ಣೆ ಕಾಯಿಸ್ಕೊತಾ ಇದ್ದೀನಿ. ಚಕ್ಕುಲಿ ಒಳಗೆ ಹಿಟ್ಟನ್ನು ಸಿಲಿಂಡ್ರ್ ಆಕಾರದಂಗೆ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ.
ನನಗೆ ಡೈರೆಕ್ಟಾಗಿ ಎಣ್ಣೆಲಿ ಹಾಕಕ್ಕೆ ಬರಲ್ಲ, ಚಕ್ಲಿನ ಶೇಪ್ ಬರಲ್ಲ. ಜಾಲರಿನ ಉಲ್ಟಾ ಹಿಡ್ಕೊಂಡು ಅದ್ರ ಮೇಲೆ ಹಾಕ್ಕೊಂಡು ನಾನು ಚಕ್ಲಿನ ಶೇಪ್ನ ಹಾಕ್ತೀನಿ ಎಣ್ಣೆಗೆ. ಮತ್ತು ಒಬ್ಬೊಬ್ಬರು ಪೇಪರ್ ಪೇಪರ್ ಮೇಲೆ ಹಾಕ್ತಾರೆ, ಬಟರ್ ಪೇಪರ್ ಅಂತ ಬರ್ತೈತಲ್ಲ ಅದ್ರ ಮೇಲೆ ಹಾಕ್ಕೊತಾರೆ. ಒಬ್ಬರು ಚ ಇದು ಬಾಣಲಿಲಿ ಎಣ್ಣೆ ಹಾಕ್ಕೊಂಡೇ ಹಾಕ್ಕೊಬೋದು ಅನಿಸುತ್ತೆ, ನನಗೆ ಆ ಥರ ಬರಲ್ಲ. ಅದಕ್ಕೆ ನಾನು ಇದು ಜಾಲ್ರಿಲಿ ಹಾಕ್ಕೊತಾ ಇದ್ದೀನಿ. ಜಾಲರಿ ಉಲ್ಟಾ ಮಾಡಿಕೊಂಡು ಅದ್ರ ಮೇಲೆ ಚಕ್ಲಿ ಹಾಕ್ಕೊಂಡು ಒಂದೊಂದೇ ಒಂದೊಂದೇ ಹಾಕ್ಕೊತಾ ಇದ್ದೀನಿ ಚಕ್ಲಿನ. ಅರ್ಧ ಲೀಟ್ರಿಗೆ ಎಣ್ಣೆ ಹಾಕ್ಕೊಂಡು ನಾನು ನಾಲ್ಕರಿಂದ ಐದು ಚಕ್ಲಿನ ಹಾಕ್ತಾಯಿರೋದು. ಜಾಸ್ತಿ ಎಣ್ಣೆ ಹಾಕ್ಕೊಂಡ್ರೆ ಹಾಕ್ಕೊಬೋದು, ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದರಿಂದ ನಾಲ್ಕೈದು ಒಂದು ಚಕ್ಲಿಗಳನ್ನ ಹಾಕ್ತಾಯಿರೋದೀನಿ ಅಷ್ಟೇ. ಹೇಗೆ ಅಂದರೆ ನೊರೆಲ್ಲ ಹೋಗಬೇಕು, ಹೋಗಾದ್ಮೇಲೆ ಸ್ವಲ್ಪ ಅದು ಆಗೈತೆ ಚಕ್ಲಿ ಅಂತ ಅರ್ಥ. ನೋಡಿ, ಆಗಲೇ ನೊರೆಗಳೆಲ್ಲ ಬಿಟ್ಕೊತ ಐತಲ್ಲ ನೋಡಿ ಸೈಡಲ್ಲೆಲ್ಲ, ಆ ಥರ ಎಲ್ಲ ಅದೇ ಫುಲ್ಲು ಪ್ಲೈನಾಗಿ ನೊರೆನೇ ಹೋಗ್ಬಿಡ್ತೈತೆ ಅದು ಚಕ್ಲಿ ಎಲ್ಲ ರೆಡಿ ಆಗಿದೆ ಅಂದರೆ. ಸ್ಟಾರ್ಟಿಂಗ್ ಚಕ್ಲಿ ಹಾಕಿದಾಗ ಎಣ್ಣೆಗೆ ಅದು ಚೆನ್ನಾಗಿ ನೊರೆ ಬರುತ್ತೆ. ಅದು ಚಕ್ಲಿ ಇನ್ನೂ ಕಾಯ್ದಿದೆ ಅಂತ ಅಂದಾಗ ನೊರೆ ಎಲ್ಲ ಕಮ್ಮಿ ಆಗಿ ಹೋಗ್ತೈತೆ. ಎಲ್ಲ ಚಕ್ಲಿ ಎಲ್ಲ ಬೆಂದೈತೆ ಅಂದಾಗ ನೊರೆ ಎಲ್ಲ ಕಮ್ಮಿ ಆಗ್ತೈತೆ. ಆವಾಗ ಚಕ್ಲಿ ರೆಡಿಯಾಗಿದೆ ಅಂತ. ಫುಲ್ಲು ಜಾಸ್ತಿ ಹೊತ್ತು ಬಿಟ್ಟರೆ ಅದು ಸ್ವಲ್ಪ ಬ್ಲ್ಯಾಕ್ ಆಗ್ತೈತೆ, ಚಕ್ಲಿ ಎಲ್ಲ ಸೀದೋಗೋ ಥರ ಆಗ್ಬಿಡ್ತೈತೆ. ಅದ್ರ ಬದಲು ನೊರೆ ಕಡಿಮೆ ಆಗಿ ಇನ್ನೂ ಒಂದು ಅರ್ಧ ಸೆಕೆಂಡಲ್ಲಿ ಚಕ್ಲಿ ತೆಗೆದು ಬಿಡಬೇಕಾಗ್ತೈತೆ ನೀವು.
ನಾವು ಮಾಡಿರೋ ಚಕ್ಲಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಾನು ತೊಗೊಂಡ್ರೋ ಅಳತೆಲಿ ಇಷ್ಟು ಚಕ್ಲಿ ಆಗಿದೆ. ನಾನೊಂದು ಸ್ವಲ್ಪ ದೊಡ್ಡ ದೊಡ್ಡ, ಒಂದು ಸ್ಮಾಲ್ ಸ್ಮಾಲ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ.